ಸರಿ ಕಣೆ ಗೌರಿ, ಹೇ ನಾವಿನ್ ಬರ್ತೀವಿ. ಆ ಮನೆ ಎಲ್ಲಿದೆ ಅಂತನ ಬಾ, ಸ್ವಲ್ಪ ತೋರ್ಸು. ಹೋಗ್ಲೇಬೇಕೇನು ಅವಳು ನೋಡಕ್ಕೆ? ಹ್ಞೂ ಕಣೆ, ಅಯ್ಯೋ ನೋಡೋಣ ಒಂದ್ಸಲ, ಇಲ್ಲಿಗಾನ ಬಂದಿರೋದೇ ಅದಕ್ಕೆ ಅಂತೆ. ಹಾ, ಅಲ್ಲಿ ಹೋಗಿ ನೋಡ್ದಲೇನೆ ನಿರ್ಧಾರ ಮಾಡೋಕ್ಕಾಗುತ್ತಾ ಹೇಳು? ಹಾ, ನಿಮ್ಮ ಅತ್ತಿಗೆ ಬೇರೆ ಹೇಳಿ ಬಂದಿದ್ದೀವಿ, ನಾವೇ ಹೋಗಿ ನೋಡ್ಕೊಂಡ್ ಬರ್ತೀವಿ ಅಂತಾನ. ನಿಮ್ಮ ನಿಮ್ಮ ಅಣ್ಣನ ಮಗ ಚೆನ್ನಾಗಿದ್ದಿದ್ರೆ ನಿಮ್ಮ ಅತ್ತಿಗೇನು ಬರೋಣಮ್ಮ, ಏನು ಮಾಡ್ತೀಯ, ಚೆನ್ನಾಗಿರ್ಲಿಲ್ಲ ಅನ್ನೋ ಇದ್ದಕ್ಕಿದ್ದಂಗೆ ಜ್ವರ ಅಂತ ಹೇಳ್ಬಿಟ್ಟು ನೀವೇ ಹೋಗಿ ಬರ್ರಿ ಅಂತಾನ ಹೇಳ್ ಕಳ್ಸಿಳು. ಬಾ ತೋರ್ಸ್ ಬಾ. ಸರಿ ಆಯ್ತು ಬಿಡು. ನಡೀರಿ ತೋರಿಸ್ತೀನಿ, ಹೋಗುರಂತೆ. ನಾನು ಇಷ್ಟು ಹೇಳ್ತಾ ಇದ್ದೀನಿ, ಇನ್ನು ನೋಡಲೇಬೇಕಂತೆ ಈ ಅಮ್ಮ ಅವಳು. ಅವಳು ಕಟ್ಕೊಂಡು ಹೋದ್ರೆ ಅಷ್ಟೇನೆ, ಈ ಅಮ್ಮನ್ನ ಮನೆ ಬಿಟ್ಟೆ ಓಡಿಸ್ತಾಳೆ ಆ ಸೀತಿ. ಅಂತಾಳವಳು. ಬಾರೆ ಗೌರಿ, ಯಾಕೆ ಅಲ್ಲೇ ನಿಂತ್ಕೊಂಡೆ? ಬಾ, ನೀನೇನು ಅವ್ರ ಮಂತಕ್ಕೆ ಬರ್ದಿದ್ರು ಪರವಾಗಿಲ್ಲ, ದೂರಲಿಂದಾನೇ ತೋರ್ಸು ಅವ್ರ ಮನೆ ಎಲ್ಲೈತೆ ಅಂತಾನ. ಹಾ ಬಾ. ಹಾ ಸರಿ ನಡಿಯಕ್ಕ, ನಡಿ ತೋರಿಸ್ತೀನಿ. ಅಗಳಕ್ಕ ದುರ್ಗಕ್ಕಯ್ಯ, ಅಗೋ ಅಲ್ಲಿ ಎಂಚಿನ ಮನೆ ಕಾಣಿಸುತ್ತಲ್ಲ, ಹಾ ಸುಣ್ಣ ಹೊಡೆದಿರೋದು ಅದೇನೆ ಆ ಸೀತಾರ ಮನೆ. ಹಾ ಹೋಗ್ರಿ, ನಾನು ಬರಲ್ಲ ಮಂತಕ್ಕೆ. ಹೌದಾ, ಸರಿ ಆಯ್ತು ಬಿಡೆ ಗೌರಿ, ನಾವೆಲ್ಲನ ಹೋಗಿ ನೋಡ್ಕೊಂಡು ಹಂಗೆ ಊರಿಗೆ ಹೋಗ್ತೀವಿ. ಹಾ, ನಿಮ್ಮ ಅತ್ತೆ ನಿನ್ ಗಂಡ ಯಾರು ಕಾಣ್ಲಿಲ್ಲಮ್ಮ, ಎಲ್ಲಿಗೆ ಹೋಗ್ಯವ್ರೆ? ಅವರು ಇದು ಹೊಲ್ತಕ್ಕೆ ಹೋಗ್ಯಾರೆ ನನ್ನ ಗಂಡ. ನಮ್ಮ ಅತ್ತೆ ಎಲ್ಗೋ ಹೋಗಿದ್ರು, ದೇವಸ್ಥಾನಕ್ಕೂ ಎಲ್ಗೋ ಹೋಗ್ತೀನಿ ಅಂತ ಹೋದ್ರು, ಬರಲಿಲ್ಲ. ಬರ್ತಾರೆ ಹೇಳು, ಅವ್ರಿಗೆ ಬೇರೆ ಹುಷಾರಿಲ್ಲ, ಅದಕ್ಕೆ ಜಲ್ದಿ ಬರೋಕ್ಕಾಗಲ್ಲ, ನಿಧಾನಕ್ಕೆ ಬರ್ತಾರೆ. ಹೌದಾ, ಸರಿ ಆಯ್ತು ಬಿಡು, ಇನ್ನೊಂದ್ಸಲ ಬಂದಾಗ ಮಾತಾಡ್ಸಕ್ಕಾಗುತ್ತೆ, ಹೋಗ್ತೀವಿ. ಹ್ಞೂ ಸರಿ ಆಯ್ತು, ಹೋಗಕ್ಕ. ಹೋಗ್ರಿ ಹೋಗ್ರಿ. ಅವಳು ಮದುವೆ ಮಾಡ್ಕೊಂಡು ಹೋದ್ರೆ ಅಷ್ಟೇನೆ, ನಿಮ್ಮ ಮನೆ ಉದ್ಧಾರ. ಉದ್ಧಾರ ಅಲ್ಲ, ಮನೆ ಒಂದು ಮೂರು ಬಾಗಲಾಗ್ತವೆ, ಹಂಗ್ ಮಾಡ್ತಾಳೆ ಆ ಸೀತಿ ಅಂಬಳು. ನಾನು ಇಷ್ಟು ಹೇಳಿದ್ರು ನೋಡ್ಲೇಬೇಕು ಅಂತ ಹೇಳ್ತಾಳೆ ಈ ದುರ್ಗಮ್ಮ. ಅವನ್ಗಾಲೇನಿ ಹೆಂಗೋ ಅತ್ಲಾಗೆ ನಾನು ಹೇಳಿದಕ್ಕೆ ನೋಡೋದೇ ಬೇಡ ಅನ್ಸಿತ್ತು ರಾಘುಗೆ ಪಾಪ. ಈ ಅಮ್ಮ ಇಲ್ಲ ಇಟ್ಟು ಇಲ್ಲಿಗಾರ ಬಂದಿದೀವಿ ನೋಡ್ಕೊಂಡು ಹೋಗೋಣ ಅಂತಾನ ಹೋಗ್ತಾ ಇದ್ದಾಳೆ. ಹೋಗು ಹೋಗು. ಈ ಅಮ್ಮನ್ ಮೊದ್ಲು ಹೊರಕ್ ಹಾಕ್ಬೇಕು, ಮದುವೆ ಮಾಡ್ಕೊಂಡು ಹೋದ್ರಿ. ಚೆನ್ನಾಗಿರುತ್ತೆ, ಅವಾಗ ಗೊತ್ತಾಗುತ್ತೆ ನಾನು ಯಾಕೆ ಹೇಳ್ತಿದ್ದೆ ಅಂತಾನ. ನನಗೇನಂತೆ, ಮಾಡ್ಕೊಂಡು ಹೋದ್ರೆ ಆ ಅಮ್ಮಗೆ ಗೊತ್ತಾಗುತ್ತೆ. ಹೋಗೋಣ, ನನ್ನ ಕೆಲಸ ನಾನು ನೋಡ್ಕೊಂಬನ. ಅಯ್ಯೋ ಪಾಪ, ಕವರ ಅಲ್ಲೇ ಬಿಟ್ಟು ಬಂದಿದ್ವಲ್ಲ, ಅದಾಗ ಹಣ್ಣು ಹೂವು ಎಲ್ಲ ಇದ್ವು. ಹಾ ಹೋಗಲ್ಲ, ತಾಂಬ್ರಗಲ್ಲ, ಹೋಗು, ಅಲ್ಲಿ ಗೌರಿ ಹೋಗ್ತಾ ಇದ್ದಾಳೆ, ಇಸ್ಕೊಂಡು ಜಲ್ ಬಾ.
ಸರಿ ಅಮ್ಮ, ಇಸ್ಕೊಬತ್ತೀನಿ, ಇಲ್ಲೇ ನಿಂತ್ಕೊಂಡಿರು.
ಈ ಗೌರಿ ಯಾಕೆ ನೋಡಕ್ ಹೋಗ್ಬೇಡ್ರಿ ಅನ್ನೋ ತರ ಹೇಳ್ತಾಳಲ್ಲ? ಹಾ, ನಾವು ಬಂದಿರೋದೇ ನೋಡಕ್ಕೆ. ಓ, ಅದೇ ಮನೆಯಿಂದ ಹೊರಗೆ ಹಾಕಿದ್ರಲ್ಲ ಅದಕ್ಕೆ ಆ ಸಿಟ್ಟಿಗೆಲ್ಲೋ ಎಲ್ಲೋ ಈ ತರ ಹೇಳ್ತಾಳೆ ಅನ್ಸುತ್ತೆ. ಒಳ್ಳೆ ಹುಡುಗಿ ಅಂತ ಬೇರೆ ಲಸ್ಮಕ್ಕ ಹೇಳವಳೆ. ಲಸ್ಮಕ್ಕ ಹೇಳಿದ್ಮೇಲೆ ಒಳ್ಳೆ ಹುಡುಗಿನೇ ಆಗಿರ್ತಾಳೆ ಈ ಗೌರಿನೇ. ಏನೋ ಅವ್ರ ಮೇಲಿನ ದ್ವೇಷಕ್ಕೆ ಈ ತರ ಹೇಳ್ತಾ ಇದ್ದಾಳೆ ಅನ್ಸುತ್ತೆ. ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ರಾಘು ತಗೊಂಬಂದ ಬಾ ಹೋಗೋಣ.
ಅಮ್ಮ, ಆ ಹುಡುಗಿ ಚೆನ್ನಾಗಿಲ್ವಂತೆ ಕಣಮ್ಮ, ಬಜಾರಿ ಅಂತೆ.
ಏ, ಆ ಗೌರಿ ಹಂಗೆ ಹೇಳಿದ್ಲಾ? ಹಾ, ಅವಳ ಮಾತಾ ಕೇಳಕ್ ಹೋಗ್ಬೇಡ ಬಾ. ಅವ್ರ ಮೊದಲನೇ ಗಂಡನ ಮನೆ ಅದು. ಸೀತಾ ಅವ್ರ ಅಣ್ಣಯ್ಯ, ಈ ಗೌರಿ ಮೊದಲನೇ ಗಂಡ ಅಣ್ಣಯ್ಯ, ಅದಕ್ಕೆ ಅವಳು ಆ ಥರ ಹೇಳ್ತಾಳೆ. ಅವಳ ಮಾತೆಲ್ಲ ಕೇಳಕ್ ಹೋಗ್ಬೇಡ ಬಾ, ಮೊದ್ಲು ನೋಡೋಣ, ನೋಡಿದ್ಮೇಲೆ ತಾನೇ ಗೊತ್ತಾಗೋದು ಹೆಂಗಿದ್ದಾಳೆ ಹುಡುಗಿ ಎಂತವಳು ಅಂತಾನ. ಹಾ, ಲಸ್ಮಕ್ಕ ಬೇರೆ ಹೇಳವಳೆ ಅಂದ್ಮೇಲೆ ಒಳ್ಳೆ ಹುಡುಗಿನೂ ಚೆನ್ನಾಗಿರ್ತಾಳೆ, ಹಾ ಒಳ್ಳೆತನನೂ ಇರುತ್ತೆ. ಹಾ ಬಾ, ಸುಮ್ಮನೆ ಗೌರಿ ಮಾತು ಕೇಳಕ್ ಹೋಗ್ಬೇಡ, ಹೋಗಿ ನೋಡೋಣ ಮೊದ್ಲು.
ಅಣ್ಣ, ಅಣ್ಣ, ಅಕ್ಕ, ಅಕ್ಕ, ನೀವು, ನಿನ್ನ ಹೆಸರು ಜಿಲೇಬಿ ತಾನೇ? ಹ್ಞೂ ಕಣಕ್ಕ, ನನ್ನ ಹೆಸರು ಜಿಲೇಬಿನೇ. ನಿಮ್ಮನ್ನ ಎಲ್ಲೋ ನೋಡ್ದಂಗೈತಲ್ಲ, ನೀವು ಯಾವ ಊರು ಹೇಳಿ? ನಾನು ಅದೇ ಲಸ್ಮಕರೂರು, ನಿಮ್ಮತ್ಗೆ ಸೀನಣ್ಣ ರಾಮನಹಳ್ಳಿ ನಮ್ದು. ನಾನು ದುರ್ಗಮ್ಮ ಅಂತ, ಇವನು ನನ್ನ ಮಗ ರಾಘು. ಹೌದು, ಅದಕ್ಕೆ ನಾನು ನಿಮ್ಮ ಊರಿಗೆ ಬಂದಾಗ ಎಲ್ಲ ನೋಡಿದ್ ನೆನಪು, ಅದಕ್ಕೆ ಎಲ್ಲೋ ನೋಡಿದೀನಲ್ಲ ಇವಕ್ಕನ್ನ ಅಂತ ಅನ್ಕೊಂಡೆ. ಬಾರಕ್ಕ, ಬರೀ. ಹೌದಾ, ಸರಿ ಆಯ್ತಮ್ಮ, ನಡಿ. ಬಾರಕ್ಕ, ಬಾ ಒಳಿಕೆ. ಜಿಲೇಬಿ, ಯಾರಮ್ಮ ಬಂದಿರೋದು? ಯಾರದು? ಅತ್ತೆ, ಇವರು ಅದೇ ಲಕ್ಷ್ಮಿ ಅತ್ತಿಗೆ ಇಲ್ವಾ, ಅವ್ರೂರವರು, ರಾಮನಹಳ್ಳಿಯವರು. ಹಾ ಹಾ, ಹೌದಾ, ಬಾರಮ್ಮ, ಬಾ ಇತ್ಲಾಗೆ. ಕುಕ್ಕ ಬರ್ರಿ, ಯಾಕೆ ಬಂದಿದ್ರಿ ಇಲ್ಲಿಗೆ? ಕುತ್ಕೊಳಕ್ಕ, ಕುತ್ಕ.
ತಾಳಮ್ಮ.
ಎಲ್ರು ಚೆನ್ನಾಗಿದ್ದೀರಾ? ಎಲ್ಲಿ ನಿನ್ ಮಗ, ಆಮೇಲೆ ನಿನ್ನ ಆದ್ನಿ, ನಿನ್ ಗಂಡ ಯಾರು ಕಾಣಿಸ್ತಾ ಇಲ್ಲ, ಎಲ್ಗೋದ್ರಮ್ಮ? ನಮ್ಮ ಯಜಮಾನ್ರು ಇಲ್ಲೇ ಹೊಲ್ದ ಹತ್ರ ಹೋಗವ್ರೆ, ನನ್ನ ಆದ್ನಿ ಇಲ್ಲೇ ಎಲ್ಲ ನೀರ್ ತರಕ್ ಹೋಗವಳೆ, ನನ್ನ ಮಗ ಇನ್ನೇನು ಹುಡುಗರ ಜೊತೆಗೆ ಆಟ ಆಡಕ್ ಹೋಗ್ಯಾನ ಕಣಕ್ಕ. ಹಾ, ಎಲ್ರು ಚೆನ್ನಾಗಿದ್ರ ಊರಲ್ಲಿ? ಹಾ, ನಮ್ಮ ಅಕ್ಕಯ್ಯ ಗುಲಾಬಿ ಗೊತ್ತಲ್ಲ, ಅವಳ ತಂಗಿನೇ ನಾನು. ಹಾ, ಆಮೇಲೆ ನಮ್ಮ ಅತ್ತಿಗೆ ಲಕ್ಷ್ಮಿ ಅತ್ತಿಗೆ, ಸೀನಣ್ಣ ಎಲ್ರು ಚೆನ್ನಾಗಿದ್ರ? ದೊಡಮ್ಮ ಎಲ್ರು? ಹೌದಲ್ವೇ, ಗುಲಾಬಿ ನಿಮ್ಮ ಅಕ್ಕಯ್ಯ ಆಗ್ಬೇಕೇನು, ಸ್ವಂತ ಅಕ್ಕಯ್ಯನೇ? ಹ್ಞೂ ಕಣಕ, ಸ್ವಂತ ಅಕ್ಕಯ್ಯನೇ. ಆದ್ರೆ ನಾವು ಹುಟ್ಟಿದಾಗಿಂದ ನಾವು ದೂರ ದೂರ ಬೆಳೆದ್ವಿ, ಗೊತ್ತಿರ್ಲಿಲ್ಲ. ಆಮೇಲೆ ನನ್ನ ಇವರು ಮದುವೆ ಮಾಡ್ಕೊಂಡ್ ಬಂದ್ಮೇಲೆ, ನಾನು ನಿಮ್ಮ ಊರಿಗೆ ಬಂದ್ಮೇಲೆ ಗೊತ್ತಾಗಿದ್ದು ಅವಳು ನಮ್ಮ ಅಕ್ಕಯ್ಯ ಅಂತಾನ. ಹಾ ಹಾ. ಅದ್ ಸರಿ, ಯಾಕಮ್ಮ ಇವಾಗ ಯಾಕೆ ಬಂದಿದ್ರಿ ಇಲ್ಲಿಗೆ? ಯಾರನ್ನ ಸಂಬಂಧಿಕರು ಇದ್ದಾರೆ ಇಲ್ಲಿ ನಿಮಗೆ? ಹಾ, ನಿಮ್ಮ ಮಗಳು ಸೀತಾ ಯಾವಾಗ ಬರ್ತಾಳೆ? ಜಿಲೇಬಿ, ಸೀತಾ ಯಾವಾಗ ಬರ್ತಾಳಮ್ಮ? ಅಯ್ಯೋ, ನೀರ್ ತರಕ್ ಹೋಗೋಣ ಕಣಕ್ಕ, ಈಗ ಬರ್ತಾಳೆ ಇರ್ರಿ. ಹ್ಮ್, ಯಾಕೆ ಅವಳು ಕೇಳ್ತಾ ಇದ್ದೀರಾ? ಅವಳೇನ ಪರಿಚಯನ ನಿಮಗೆ? ಹಾ ಹಾ, ಪರಿಚಯ ಏನೂ ಇಲ್ಲ. ಅದೇ ನಿಮ್ಮ ಅತ್ತಿಗೆ ಲಸ್ಮಕ್ಕ ಹೇಳಿದ್ಲು, ನನ್ನ ಮಗುಗೆ ಸೀತಾ ಒಳ್ಳೆ ಜೋಡಿ ಆಗ್ತಾಳೆ, ಹೋಗಿ ನೋಡ್ಕೊಂಬರ್ರಿ ಅಂತನ ಹೇಳಿದ್ಲು ಲಸ್ಮಕ್ಕ. ಅದಕ್ಕೆ ಅವಳನ್ನ ನೋಡ್ಕೊಂಡು ಹೋಗೋಣ ಅಂತ ನನ್ನ ಮಗನೂ ಬಂದ, ಅದಕ್ಕೆ ಇಬ್ರು ಬಂದ್ವಿ. ಲಸ್ಮಕ್ಕನೂ ಬರ್ಬೇಕಾಗಿತ್ತು, ಆದ್ರೆ ಅವನಿಗೆ ಮಗನ್ಗೆ ಯಾಕೋನ ಇದಕ್ಕಿದ್ದಂಗೆ ಚಳಿ ಜ್ವರ ಬಂದ್ವಂತೆ, ಅದಕ್ಕೆ ನೀವಿಬ್ರೇ ಹೋಗಿ ಬರ್ರಿ ಅಂತನ ಅಡ್ರೆಸ್ ಕೊಟ್ಟು ಕಳಿಸಿದ್ಲು. ನಾವು ಹುಡ್ಕೊಂಡ್ ಬಂದ್ವಿ. ಹಾ, ಹೌದಾ? ಅಂದ್ರೆ ನೀವು ನಮ್ಮ ಸೀತನ್ ನೋಡ್ಕೊಂಡು ಹೋಗಕ್ ಬಂದ್ರ? ಅಯ್ಯೋ, ನನಗಂತೂ ತುಂಬಾ ಸಂತೋಷ ಆಯ್ತು. ನಾವು ಅದೇ ಊರಿಗೆನೆ ನಮ್ಮ ಸೀತನ್ ಕೊಡ್ಬೇಕು ಅಂತನ ನಮ್ಮ ಅತ್ತಿಗೆ ಹತ್ರ, ನಮ್ಮ ಅಣ್ಣನ ಹತ್ರ ಹೇಳಿದ್ವಿ, ಯಾರಾದ್ರೂ ಒಳ್ಳೆ ಹುಡುಗ ಇದ್ರೆ ನೋಡಿ ಹೇಳ್ರಿ ಅಂತನ. ಅದಕ್ಕೆ ಹೇಳಿದಾರೆ ಅನ್ಸುತ್ತೆ. ಹಾ, ಇನ್ನೇನ್ ಬಂದ್ಬಿಡ್ತಾಳೆ ಇರ್ರಿ. ಬಂದೇ ಬಿಡ್ಲು. ಸೀತಾ, ಬಾರಿ ಜಲ್ದಿ. ಏನತ್ಗೆ? ಅಯ್ಯೋ, ಬಾರಿ ಈ ಕಡೆಗೆ, ಈ ಕಡೆ ಬಾಯಿಲಿ. ಆ ಕಡೆ ತಿರುಕಳೆ. ಇವರು ರಾಮನಹಳ್ಳಿಯವರು. ಈ ಅಕ್ಕನ ಹೆಸರು ದುರ್ಗಕ್ಕ ಅಂತ, ಅವ್ರ ಹೆಸರು ರಾಘು ಅಂತ ಅಂತೆ. ನೋಡಲ್ಲಿ. ನಮಸ್ಕಾರ, ಚೆನ್ನಾಗಿದ್ದೀರಾ? ಹಾ, ಹ್ಞೂನಮ್ಮ, ಚೆನ್ನಾಗಿದ್ದೀನಿ. ತುಂಬಾ ಲಕ್ಷಣವಾಗಿದೀಯಾ. ಹ್ಮ್, ಹೌದಾ, ಸರಿ ಸರಿ, ಆಯ್ತು. ಅದಕ್ಕೆ ಯಾಕೆ ಬಂದಿದ್ದಾರೆ ಇವರು?
ನಿನ್ನ ನೋಡ್ಕೊಂಡು ಹೋಗಕ್ ಬಂದಿದ್ದಾರೆ. ಅವರು ಮದುವೆ ಗಂಡು. ನಿನಗೆ ಇಷ್ಟ ಆದ್ನ ನೋಡು ಹುಡುಗನ. ಹೌದಾ? ಅಯ್ಯೋ, ನನಗೆ ಹೇಳಲೇ ಇಲ್ವಲ್ಲ ಅದಕ್ಕೆ. ಅಯ್ಯೋ, ಸುಮ್ಮನೆ ನೋಡ್ಕೊಂಡು ಹೋಗಕ್ ಬಂದಿದ್ದಾರೆ ಅಷ್ಟೇನೆ. ಲಕ್ಷ್ಮಿ ಅತ್ತಿಗೆ ಕಳಿಸಿದ್ರಂತೆ. ಜಿಲೇಬಿ ಹೋಗಮ್ಮ, ಅವ್ರಿಗೆ ಯಾತನ ಕುಡಿಯಕ್ಕೆ ಯಾತನ ತಂದು ಕೊಡೋ ಹೋಗಿ. ಆಯ್ತಾ, ಹೋಗು ನೀನೇನೆ ಕಾಫಿ ಕಾಸ್ಕೊಂಬರಕ್ ಹೋಗಿ ಹೋಗು. ಸರಿ ಅತ್ತಿಗೆ, ಆಯ್ತು.
ಇವಳೆ ಕಣಮ್ಮ ನನ್ನ ಮಗಳು ಸೀತಾ. ಕಷ್ಟದಾರಿ, ಕಷ್ಟ ಎಲ್ಲನ ಚೆನ್ನಾಗಿ ಅರ್ಥ ಮಾಡ್ಕೊಂತಾಳೆ. ಎಲ್ಲ ಅಡುಗೆನೂ ಮಾಡಕ್ಕೆ ಬರುತ್ತೆ. ಆಮೇಲೆ ಮನೆ ಕೆಲಸ ಎಲ್ಲ ಮಾಡ್ತಾಳೆ. ತುಂಬ ಬುದ್ಧಿವಂತೆ. ಸೂಜಿ ಇದ್ದಾಳಲ್ಲ, ಸೂಜಿ ಹಂಗೆ ಇವಳುನು ಏನಾದರೂ ಮಾಡಬೇಕು ಜೀವನದಾಗೆ ಅಂತ ಆಸೆ ಇಟ್ಕೊಂಡವಳೆ. ಸೂಜಿ ಜೊತೆಗೆ ಯಾವಾಗಲೂ ಇರ್ತಿದ್ಲಲ್ವಾ, ಅವಳು ಮದುವೆ ಆಗಿ ಹೋದ್ಮೇಲೆ ಅವಳಿಗೆ ಬೇಜಾರಾಗೈತೆ. ಸೂಜಿಗೂ ಅಷ್ಟೇನೆ ಇವಳು ಬಿಟ್ಟಿರೋಕ್ಕಾಗಲ್ಲ ಅಂತನ ಅಲ್ಲೇ ಒಂದು ಗಂಡು ನೋಡ್ತೀನಿ ಅಂತ ಹೇಳಿದ್ಲಂತೆ. ಅದಕ್ಕೇನೆ ಇವ್ರು ಹೋಗಿ ಲಸ್ಮಕ್ಕು ಹೇಳಿ ಬಂದಿದ್ರು. ನಿಂಗೆ ಹೇಳಿರ್ಬೇಕೇನೋ, ಅದಕ್ಕೆ ಕಳ್ಸಿದಾಳಲ್ಲ ಲಸ್ಮಕ್ಕ. ಅವಳು ಬಂದಿದ್ರೆ ಚೆನ್ನಾಗಿರೋದು.
ಹ್ಞೂ, ಚೆನ್ನಾಗಿರೋದು. ಏನ್ ಮಾಡ್ತೀಯಾ, ಆ ಸೂರ್ಯನ್ಗೇನೋ ಇದ್ಕಿದಂಗೆ ಹುಷಾರಿಲ್ದಂಗೆ ಆಯ್ತಲ್ಲ, ಅದಕ್ಕೆ ನೀವೇ ಹೋಗ್ ಬರ್ರಿ ಅಂತನ ಹೇಳ್ ಕಳ್ಸಿಳು ಲಸ್ಮಕ್ಕ.
ಹೌದೇನು? ನಮ್ಮೂರೆಲ್ಲ ನೋಡಿದ್ರ? ನಮ್ಮ ಮನೆ ಯಾರು ತೋರಿಸಿ ನಿಮಗೆ?
ಅಡ್ರೆಸ್ ಎಲ್ಲ ಬರ್ಕೊಟ್ಟಿದ್ಲು ಲಸ್ಮಕ್ಕ. ಇಲ್ಲಿಗೆ ಬಂದ್ಮೇಲೆ ಗೌರಿ ಸಿಕ್ಕಿದ್ಲು. ಅದೇ ಲಸ್ಮಕ್ಕ ನಾದ್ನಿ ಗೌರಿ ನಾವು ಬರ್ತಾ ಇದ್ದಂಗೆ ಸಿಕ್ಕಿದ್ಲು. ಅವ್ರ ಮನೆಗೂ ಹೋಗ್ ಬಂದ್ವಿ. ಅವಳೇ ಕರ್ಕೊಂಬಂದು ತೋರ್ಸಿದ್ಲು. ಈ ಮನೆಗೆ ತಾನೇ ಅವಳು ಸಂಸಾರ ಮಾಡ್ಕೊಂಡಿದ್ಲು 4-5 ವರ್ಷದಿಂದನ. ಈಗ ಬೇರೆ ಮದುವೆ ಮಾಡ್ಕೊಂಡು ಬೇರೆ ಮನೆಗಿದ್ದಾಳೆ.
ಅಯ್ಯೋ, ಗೌರಿ ಸಿಕ್ಕಿದ್ಲ? ಅವಳ ಮಂತಕ್ಕೆ ಹೋಗಿದ್ರ ನೀವು? ಏನನ ಅಂದ್ಲ ಅವಳು? ಏನನ ಹೇಳಿದ್ಲ ನಿಮಗೆ?
ಇಲ್ಲಪ್ಪ, ಏನು ಹೇಳಿಲ್ಲ. ನಮಗ್ ಪರಿಚಯ ಅಲ್ವಾ ನಮ್ಮೂರೊಳೇನೆ, ಅದಕ್ಕೆ ಮಾತಾಡ್ಸ್ಕೊಂಡು ಅವ್ರ ಮನೇನು ನೋಡ್ದಂಗೆ ಆಗುತ್ತೆ ಅಂತ ಹೋಗಿದ್ವಿ. ಟೀ ಮಾಡ್ಕೊಂಡ್ ಬಂದ್ ಕೊಟ್ಲು, ಕುಡ್ದು ಬಂದ್ವಿ. ಅಷ್ಟೇನೆ, ಇನ್ನೇನು ಇಲ್ಲ ಕಣಕ್ಕ. ಹೌದಾ, ಸರಿ ಆಯ್ತು ಬಿಡಕ್ಕ. ಏನ್ ಮಾಡೋದು, ಗೌರಿ ಋಣ ಇಷ್ಟಕ್ಕೆ ಇತ್ತು ಈ ಮನೆಗೆ, ಅದಕ್ಕೆ ಅವಳು ಬೇರೆ ಮದುವೆ ಮಾಡ್ಕೊಂಡು ಹೊರಟೋದ್ಲು ಅಷ್ಟೇನೆ. ಹೋಗ್ಲಿ ಬಿಡಮ್ಮ, ಏನ್ ಮಾಡಕ್ಕಾಗುತ್ತೆ? ಯಾರ್ಯಾರ ಹಣೆ ಬರ್ದಾಗೆ ಏನೇನಾಯ್ತೋ ಏನೋ ಯಾರಿಗ್ ಗೊತ್ತು. ಹಣೆ ಬರ್ದಾಗಿದ್ದಂಗ ಆಗುತ್ತೆ, ಯಾರು ಏನು ಮಾಡಕ್ಕಾಗಲ್ಲ. ಸೀತಾ ಸೀತಾ, ಕಾಪಿ ಕಾಸಿದ್ರೆ ತಗೊಂಬರಮ್ಮ, ಜಲ್ದಿ ತಗೊಂಬ. ಸರಿ ಅತ್ಗೆ, ತತ್ತೀನಿ. ತಗೊಳ್ಳಿ. ಕೊಡಮ್ಮ, ತಗೊಳ್ಳಿ ಕಾಪಿ ಕುಡೀರಿ. ಸೀತಾ ಸೀತಾ, ಕವರ್ನಾಗೆ ಹಣ್ಣು ಹೂವು ಎಲ್ಲ ಇದಾವೆ, ತಗೊಂಡೋಗಮ್ಮ ಒಳಕ್ಕೆ. ತಗೊಂಡೋಗು. ಕುಡೀರಕ್ಕ ಕಾಪಿನ. ಕುಡಿಯಪ್ಪ ರಾಘು.
ಹುಡುಗಿ ತುಂಬ ಚೆನ್ನಾಗಿದ್ದಾಳೆ. ಆ ಗೌರಿ ಅಕ್ಕ ಸುಳ್ಳು ಹೇಳ್ತು ಅನ್ಸುತ್ತೆ, ಚೆನ್ನಾಗಿಲ್ಲ ಅಂತನ. ಸೀತಾ ಸೀತಾ, ಕವರ್ ತಗೊಂಡೋಗಿ ಒಳಕ್ಕಿಕ್ಕೋಗಮ್ಮ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನೀವು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.